ನಮಸ್ಕಾರ ವೀಕ್ಷಕರೇ, ಜೆಬಿಎಂ ನ್ಯೂಸ್ಗೆ ಸ್ವಾಗತ. ನಾನು ಅನ್ನಪೂರ್ಣ. ಚಾಮರಾಜನಗರದಲ್ಲಿ ಆರು ತಿಂಗಳ ಚಿರತೆ ಮರಿಯನ್ನ ರಕ್ಷಿಸಿದ ರೈತರು. ಚಿರತೆ ಮರಿಯನ್ನ ಸುರಕ್ಷಿತವಾಗಿ ರಕ್ಷಿಸಿ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಒಪ್ಪಿಸಿದ ಗ್ರಾಮಸ್ಥರು. ಆರು ತಿಂಗಳ ಚಿರತೆ ಮರಿಯನ್ನ ರಕ್ಷಿಸಿದ ರೈತರು. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಲೋಕನಹಳ್ಳಿ ಸಮೀಪದ ಸಿರೆಗೋಡು ಗ್ರಾಮದ ಸುಳಿಮೇಡು ಅರಣ್ಯ ಪ್ರದೇಶದಲ್ಲಿ ಸುಮಾರು ಆರು ತಿಂಗಳ ಚಿರತೆ ಮರಿಯನ್ನ ರಕ್ಷಿಸಿದ ಗ್ರಾಮಸ್ಥರು ಸುರಕ್ಷಿತವಾಗಿ ಸೆರೆ ಹಿಡಿದು ಅರಣ್ಯ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಸಿರೆಗೋಡು ಗ್ರಾಮದ ರೈತರ ಆಡು ಮರಿಯನ್ನ ಚಿರತೆ ಕೊಂದು ಹಾಕಿತ್ತು. ಈ ವೇಳೆ ಸಮೀಪದ ಮರದ ಮೇಲೆ ಚಿರತೆಯ ಮರಿ ಇರುವುದನ್ನು ಗಮನಿಸಿದ್ದಾರೆ. ಮರದ ಮೇಲೆ ಚಿರತೆ ಮರಿ ಕಂಡು ಬಂದ ಹಿನ್ನೆಲೆಯಲ್ಲಿ ತಾಯಿ ಚಿರತೆ ತನ್ನ ಮರಿಯನ್ನ ಬಿಟ್ಟು ತೆರಳುವ ಸಾಧ್ಯತೆ ಇದೆ ಎಂದು ಗ್ರಾಮಸ್ಥರು ಅಂದಾಜಿಸಿ ತಕ್ಷಣವೇ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಾರೆ. ಅಧಿಕಾರಿಗಳು ಸ್ಥಳಕ್ಕೆ ಆಗಮಿಸುವವರೆಗೂ ಗ್ರಾಮಸ್ಥರು ಎಚ್ಚರಿಕೆಯಿಂದ ಪರಿಸ್ಥಿತಿಯನ್ನ ಗಮನದಲ್ಲಿಟ್ಟುಕೊಂಡಿದ್ದರು. ಸುಮಾರು ಎರಡು ಗಂಟೆಗಳ ಬಳಿಕ ಚಿರತೆ ಮರಿಯನ್ನ ಮರದಿಂದ ಕೆಳಗಿಳಿಸಿದಾಗ ಗ್ರಾಮಸ್ಥರು ಹರಸಾಹಸ ಪಟ್ಟು ಚಿರತೆ ಮರಿಯನ್ನ ಅಪಾಯವಾಗದಂತೆ ಸೆರೆ ಹಿಡಿದು ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಜೆನ್ರಿಕಾರ್ಟ್ ಮೆಡಿಸಿನ್ ಸ್ಟೋರ್ ನಮ್ಮ ರಾಮದುರ್ಗ ಪಟ್ಟಣದಲ್ಲಿ ಪ್ರಾರಂಭಗೊಂಡಿದೆ. ಶೇಕಡಾ ಎಪ್ಪತ್ತರಷ್ಟರವರೆಗೆ ಕಡಿಮೆ ದರದಲ್ಲಿ ಎಲ್ಲ ತರಹದ ಜೆನ್ರಿಕ್ ಔಷಧಿಗಳು ಸಿಗುತ್ತವೆ. ನಮ್ಮಲ್ಲಿ ನೆಗಡಿ, ಕೆಮ್ಮು, ಜ್ವರ, ಬಿ ಪಿ, ಶುಗರ್, ಹೃದಯ ರೋಗ, ಥೈರಾಯ್ಡ್, ಕ್ಯಾನ್ಸರ್ನಂತಹ ರೋಗಗಳಿಗೆ ಹೆಸರಾಂತ ಕಂಪನಿಯ ಜೆನ್ರಿಕ್ ಔಷಧಿಗಳು ಶೇಕಡಾ ಎಪ್ಪತ್ತರಷ್ಟು ಕಡಿಮೆ ದರದಲ್ಲಿ ಸಿಗುತ್ತವೆ. ಪ್ರಧಾನಮಂತ್ರಿ ಜನ ಔಷಧಿ ಯೋಜನೆ ಅಡಿಯಲ್ಲಿ ಶುರುವಾಗಿರುವ ಜೆನ್ರಿಕಾರ್ಟ್ ಮೆಡಿಸಿನ್ ಸ್ಟೋರ್ ಈ ಅಂಗಡಿಯಲ್ಲಿ ನಮ್ಮ ಹೆಸರನ್ನ ನೋಂದಾಯಿಸಿ ಮತ್ತು ನಿಯಮಿತವಾಗಿ ಬೇಕಾಗುವ ಔಷಧಿಗಳ ಖರ್ಚನ್ನು ಕಡಿಮೆ ಮಾಡಿ. ಔಷಧಿಗಳ ಗುಣಮಟ್ಟದ ಮೇಲೆ ಜ ಗ್ರಾಹಕರಿಗೆ ವಿಶ್ವಾಸ. ಹದಿನೇಳಕ್ಕೂ ಹೆಚ್ಚು ರಾಜ್ಯಗಳಲ್ಲಿ ಸೇವೆ, ಎರಡು ಸಾವಿರದ ಎರಡುನೂರಕ್ಕೂ ಅಧಿಕ ಸ್ಟೋರ್ಸ್, ಐದು ಸಾವಿರಕ್ಕೂ ಹೆಚ್ಚು ಅಧಿಕ ಸರ್ಕಾರದ ಅನುಮೋದಿತ ಔಷಧಿಗಳು, ಒಂದು ಕೋಟಿಗೂ ಹೆಚ್ಚು ಅಧಿಕ ಗ್ರಾಹಕರ ನಂಬಿಕೆ. ಎಲ್ಲ ಔಷಧಿಗಳು ಎಫ್ ಡಿ ಎ ಅನುಮೋದಿಸಲ್ಪಟ್ಟು ಕ್ವಾಲಿಟಿ ಕಂಟ್ರೋಲ್ ರಿಪೋರ್ಟ್ ಸಹಿತವಾಗಿವೆ. ಇಲ್ಲಿ ತಿಂಗಳ ಔಷಧಿ ತೆಗೆದುಕೊಳ್ಳುವ ಗ್ರಾಹಕರಿಗೆ ಉಚಿತ ಬಿ ಪಿ, ಶುಗರ್ ತಪಾಸಣೆ ಮಾಡಲಾಗುತ್ತದೆ ಹಾಗೂ ಹೋಮ್ ಡೆಲಿವರಿ ಸೌಲಭ್ಯ ಕೂಡ ಇರುತ್ತದೆ. ಜೆನ್ರಿಕಾರ್ಟ್ ಮೆಡಿಸಿನ್ ಸ್ಟೋರನ್ನು ಸಂಪರ್ಕಿಸಬೇಕಾದ ವಿಳಾಸ: ಜೆನ್ರಿಕಾರ್ಟ್ ಮೆಡಿಸಿನ್ ಸ್ಟೋರ್, ರಾಮದುರ್ಗ ಸ್ವಸ್ಥ ಔಷಧಿ ಸೇವಾ ಕೇಂದ್ರ, Haralayya circle, new bus stand road, Gandhinagar, Ramdurg, ಜಿಲ್ಲಾ ಬೆಳಗಾವಿ. ಮೊಬೈಲ್ ಸಂಖ್ಯೆ nine three eight zero one seven five seven nine two.
ಇದು ಅಂಗಡಿ ಸ್ಟಾರ್ಟಾಗಿ ಎರಡು ತಿಂಗ್ಳು ಆತು ರೀ.
ಆದ್ರೆ ಇಲ್ಲಿ ಔಷಧ ನಮ್ಮ ಶುಗರ್ ಗುಳ್ಗೆ ಮನ್ಯಾಗ ಏನ್ರ ಇದ್ದರೂ ಇಲ್ಲೇ ಎಲ್ಲ ಒಯ್ತೇವೆ ರೀ. ರೇಟೂ ರೀಸ್ನೇಬಲ್ ಐತ್ರಿ, ಭಾಳ ರೀಸ್ನೇಬಲ್ ಐತ್ರಿ. ಹೊರಗಡೆ ಕನ್ಫರ್ಮ್ ಮಾಡಿ ಇದು ಮಾಡ್ಬೇಕಾದ್ರೆ ಭಾಳ ಕಮ್ಮಿ ಐತ್ರಿ ರೇಟ್.
ನಿಮ್ಮ ಉತ್ತಮ ಆರೋಗ್ಯವೇ ನಮ್ಮ ಧ್ಯೇಯ.